ಅರೇಹಳ್ಳಿ ಗ್ರಾಮ, ಸರ್ವೆ ನಂಬರು 63. ಇಲ್ಲಿ ಸುಮಾರು 45 ಎಕರೆ ಅಷ್ಟು ಜಮೀನನ್ನ ಗ್ರಾಮದಲ್ಲಿರೋಂತಂದ್ರೆ ಏನು ಅರೇಹಳ್ಳಿ ಗ್ರಾಮಸ್ಥರು, ಗ್ರಾಮದಲ್ಲಿರೋರೆಲ್ಲ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಈ ಜಮೀನನ್ನ ಗ್ರಾಮಸ್ಥರಿಗೆ, ಅವ್ರು ಉಳುಮೆ ಮಾಡೋಂಥ ರೈತರಿಗೆ ಸುಮಾರು ಒಂದು 53 ಜನ ಉಳುಮೆ ಮಾಡ್ತಾ ಇದ್ದಾರೆ. ಈ ರೈತರಿಗೆ ಈ ಜಾಗನ ಉಳಿಸ್ಕೊಡ್ಬೇಕು ಅಂತ ಸುಮಾರು ವರ್ಷಗಳಿಂದ ಯಾವ ಯಾವ ತರ ಅರ್ಜಿಗಳು ಬರ್ತೈತೆ, 53, 57, ಬೇರೆ ಬೇರೆ ತರ ಅರ್ಜಿಗಳು, ಮತ್ತೆ ಯಾರ್ಯಾರು ರಾಜಕಾರಣಿಗಳು ಬರ್ತಾರೆ ಎಲ್ಲರ ಹತ್ರನೂ ಮನವಿ ಮಾಡ್ಕೊಂಡು ಬರ್ತಾನೆ ಇದಾರೆ ರೈತರು ಪಾಪ. ಆದ್ರೆ ಬರೋಂತ ರಾಜಕಾರಣಿಗಳು ಇಲ್ಲಿ 63ರಲ್ಲಿರುವಂತ ಜಮೀನನ್ನ ಏನ್ ಮಾಡ್ತಾರಂದ್ರೆ ಒಂದಷ್ಟು ಸರ್ಕಾರಿ ಕೆಲಸಗಳಿಗೆ ಉಪಯೋಗಿಸ್ಕೊಳ್ಳೋಂಥದ್ದು, ಒಂದಷ್ಟು ಬೇರೆಯವರು ದುಡ್ಡು ಕಾಸು ಇರೋಂಥ ಶ್ರೀಮಂತರಿಗೆ ಅವ್ರ ಹೆಸರುಗಳಿಗೆ ಮಾಡ್ಕೊಡೋಂಥದ್ದು, ಈ ಬಡವ್ರಿಗೆಲ್ಲ ಅನ್ಯಾಯ ಮಾಡ್ತಾ ಇರೋಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಜಿಲ್ಲಾಡಳಿತ ಈ ಕೂಡಲೇ ಇವ್ರ ಕಡೆ ಗಮನ ಹರಿಸಿ ಈ 63 ಜನ, 63 ಸರ್ವೆ ನಂಬರಲ್ಲಿ 54 ಜನ ಏನಿದ್ದಾರೆ ಎಲ್ಲಾ ರೈತರಿಗೂ ಅವ್ರಿಗೆ ನೀವು ಜಮೀನು ಮಂಜೂರು ಮಾಡೋಂಥದ್ದು ಅಥವಾ ಸರ್ಕಾರದ ಕಡೆಯಿಂದ ಕೊಡೋಂಥದ್ದು ಅಥವಾ ಯಾವ ತರ ಇವ್ರಿಗೆ ಅವಕಾಶ ಐತೋ ಆ ತರ ಮಾಡ್ಕೊಡ್ಬೇಕು. ಇಲ್ಲ ಆದಲ್ಲಿ ನಾವು ಆ ಜಮೀನು ಏನಿದೆ ಸರ್ವೆ ನಂಬರ್ 63ರಲ್ಲಿ ಇಲ್ಲೇ ಕುತ್ಕೊಂಡು ಅನಿರ್ದಿಷ್ಟಾವಧಿ ಹೋರಾಟ, ಇವ್ರಿಗೆಲ್ಲರಿಗೂ ನ್ಯಾಯ ಸಿಗೋ ತನಕ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಎಲ್ಲಾ ರೈತರಿಗೂ ಎಲ್ಲಾ ಬಡವರಿಗೂ ನ್ಯಾಯ ಸಿಗ್ಬೇಕು. ಬರೋಂಥ ರಾಜಕಾರಣಿಗಳು ನಾವು ನಿಮ್ಗೆ ಜಮೀನ್ ಮಾಡ್ಕೊಡ್ತೀವಿ, ನಿಮ್ಮ ಹೆಸರಿಗೆ ನಾವು ಮಂಜೂರು ಮಾಡೋಂಥದ್ದು, ಈಗ ಸಿಟಿ ಲಿಮಿಟ್ಸ್ ಒಳಗೆ ಐತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದಲ್ಲ, ಸಿಟಿ ಲಿಮಿಟ್ಸ್ ಒಳಗೆ ಇಲ್ಲ, ಆಚೆನೇ ಐತೆ, ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ. ಸರಿ, ಈಗ ಇಲ್ಲಿ ಬರೋದಕ್ಕೆ ಮೊದಲು ನಾನು ಒಂದಷ್ಟು ಜಮೀನನ್ನ ಮತ್ತೆ ಇಲ್ಲಿ ಆಗಿರುವಂತ ಖಾತೆಗಳ ಬಗ್ಗೆ ಒಂದಷ್ಟು ಸರ್ಚ್ ಮಾಡಿದ್ರೆ ರೀಸೆಂಟ್ ಆಗಿ 2023ರಲ್ಲೆಲ್ಲ ಮಂಜೂರು ಮಾಡೋರು. ರೀಸೆಂಟ್ ಆಗಿ 2023ರಲ್ಲಿ ಈ ಅರೇಹಳ್ಳಿ ಗ್ರಾಮಸ್ಥರಿಗೆ, ಅಂದ್ರೆ ದುಡ್ಡಿರೋಂಥ ಶ್ರೀಮಂತರಿಗೆ ದೊಡ್ಡ ದೊಡ್ಡ ಕ್ಯಾಶ್ಗಳಲ್ಲಿ ಇರೋಂಥವ್ರಿಗೆಲ್ಲ ಇಲ್ಲೇನ್ ಮಾಡಿದ್ದಾರೆ, ಜಮೀನ್ ಮಂಜೂರು ಮಾಡಿದ್ದಾರೆ. ಅವ್ರಿಗೆ ಮಂಜೂರು ಮಾಡೋದೇನೋ, ಈ ಬಡವ್ರಿಗೆ ಮಂಜೂರು ಮಾಡದಿರೋ ಇರೋದೇನೋ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ಈ ಕೂಡಲೇ ಇವ್ರಿಗೆ ಏನ್ ದರಖಾಸ್ತು ಕಮಿಟಿ ಇದೆ, ಮಾನ್ಯ ಶಾಸಕರು ಗಮನ ಹರಿಸಿ ಇಷ್ಟು ಜನ ಬಡವ್ರಿಗೆ ಅನ್ಯಾಯ ಆಗೋದು ಬೇಡ, ಅರೇಹಳ್ಳಿ ಗ್ರಾಮಸ್ಥರು ಇವ್ರಿಗೆಲ್ಲ ನ್ಯಾಯ ಸಿಗ್ಬೇಕು, ದಯವಿಟ್ಟು ಆ ಜಮೀನನ್ನ ಅವ್ರು ಏನ್ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೋ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಜಮೀನುಗಳನ್ನ ಅವ್ರು ಮಂಜೂರು ಮಾಡ್ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಿ ಇವ್ರಿಗೆ ಸರ್ವೆ ಸ್ಕೆಚ್ಗಳು, ಸರ್ವೆ ದಾಖಲೆಗಳು ಏನೇನೈತೋ ಇವೆಲ್ಲ ನಾನು ಹತ್ರ ಇದು ಮಾತು ಕೊಟ್ಟಿದ್ದೀನಿ. ನಾವು ಬಿಡಲ್ಲ, ಯಾರು ರಾಜಕಾರಣಿಗಳು ಬಿಟ್ರು ನಾವು ಬಿಡಲ್ಲಲ್ಲ. ನಾವು ಇವ್ರ ಜೊತೆ ಇದ್ದು ನಿಂತ್ಕೊಂಡು ಇವ್ರಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. Thank you so much. Jai Bhim. ಏನ್ ನೀವು ಬೆಳೆ ಬೆಳೀತಾ ಇದೀರಿ, ಯಾರು ಬಂದು ಬೇರೆ ತರ ಮಾಡಿ.
ಬೆಳೆ ಬಿತ್ತಿರೋದನ್ನೆಲ್ಲ
ಈಗ 2023ರಲ್ಲಿ ಇದೇ ಊರಲ್ಲಿ ಮಂಜೂರಾಗೈತೆ ಜಮೀನು.
ಬೆಳೆ ಬಿತ್ತಿರೋದನ್ನೆಲ್ಲ ಹುಟ್ಟಾಕಿದ್ದಾರೆ ಸರ್.
ಇಲ್ಲ ಬಿಡೋಣ ನಾವು. ಇಲ್ಲೇ ಮಂಜೂರಾಗೈತೆ ಬಿಡಪ್ಪ, ನೋಡಿದೀನಿ ನಾನು.
ಬಿಡಬಾರ್ದು, ಹೋಗಿ ನೀವು ಅದನ್ನ ಅಟ್ಯಾಕ್ ಮಾಡಬೇಕು, ನಿಲ್ಸ್ಬೇಕು.
ಈಗ ದರ್ಖಾಸ್ತ್ ಕಮಿಟಿ ಲಿಸ್ಟ್ ಎತ್ಕೊಂಡ್ರೆ ನಾನು ತಾವು ತರ್ಸ್ಕೊಂಡೆ. ಈಗ ನಾನು ಹೇಳೋದೇನಂದ್ರೆ, ದರ್ಖಾಸ್ತ್ ಕಮಿಟಿ ಲಿಸ್ಟ್ ಎತ್ಕೊಂಡ್ರೆ ಅರೇಹಳ್ಳಿಯಿಂದ ಮಂಜೂರಾಗೈತೆ 8.5 ಎಕರೆ ಜಮೀನು 3 ಜನಕ್ಕೆ. ಅದೇ ಟೌನ್ ಅಲ್ಲ ಮಾಡ್ಕೊಂಡಿದ್ರ, ನೀವು ಬೆಳೆ ಬೆಳ್ಕೊಂತ ಇದ್ದೀರಾ, ನಿಮಗೆ ಯಾವ್ದೋ ಒಂದು ಮುಖಾಂತರ ಅವರು ಸರ್ಕಾರ ನಿಮಗೆ ಸರ್ಕಾರನೇ ಮನ್ಸ್ ಮಾಡಿ ಅದು ಐತೆ ಆಪ್ಷನ್. ಈಗ ಆಪ್ಷನ್ ಏನೈತೆ ಗೊತ್ತಾ, ಸರ್ಕಾರದವ್ರು ಇಲ್ಲಿ ಬಂದ್ ನಿಂತ್ಕೊಂಡು ಅಂದ್ರೆ ನಾವು ನಮ್ಮ
ತಹಸೀಲ್ದಾರ್ ಆಗಿರ್ಬೋದು, VI ಆಗಿರ್ಬೋದು,
ಕೃಷ್ಣ ಬೈರೇಗೌಡರ ಹತ್ರ ಹೋಗಿ ಕುತ್ಕೊಂಡು ಮಾತಾಡಿ ಅವರು ಫಿಕ್ಸ್ ಮಾಡ್ಬೋದು, ಇಂಥ ಇಂಥ ರೈತರಿಗೆ ಇಂಥ ಇಂಥ ಜಮೀನ್ ಮಾಡ್ಕೊಡ್ರಿ ಅಂತ. ಮತ್ತೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡ್ಬೋದು, ಮತ್ತೆ ಶಾಸಕರು ಮನ್ಸ್ ಮಾಡಿದ್ರು ಆತೀತು.
ಇವೆಲ್ಲ ಆಗ್ಬೇಕಂದ್ರೆ ನಾವು ಹೋರಾಟ ಮಾಡ್ಬೇಕು. ಸುಮ್ಮನೆ ಹಿಂಗ್ ಬಂದು ಮಾತಾಡ್ಕೊಂಡು ಹೋದ್ರೆ ಆಗಲ್ಲ. ಇಲ್ಲಿ ಹೋರಾಟ ಮಾಡ್ಬೇಕು, ಧರಣಿ ಮಾಡ್ಬೇಕು, ಮಾಡೋಣ.
ಸರ್, ಎರಡು ಅರಳ್ಳಿ ಅಂತಿದೆ, ಅನ್ಗೊಂಡಳ್ಳಿ ಹೋಬ್ಳಿ ಅರಳ್ಳಿ.
ಅನಗೊಂಡಳ್ಳಿ ಹೋಬಳಿ ಅರಳ್ಳಿ ಸ್ವಾಮಿ.
ನೀವು ಇವಾಗ ಹೆಂಗ್ ಒಗ್ಗಟ್ಟಾಗಿದ್ದೀರೋ ಅದೇ ಒಗ್ಗಟ್ಟಲ್ಲಿ ಕೊನೆ ತನಕ ಇರ್ಬೇಕು.
ಅಲ್ಲ, ಇರ್ತಾರೆ ಬಿಡು ಎಲ್ಲ.
ಇರ್ತೀವಿ ಸರ್, ನಮ್ಗ ಜಮೀನ್ ಬೇಕು ಅಂದ್ರೆ ನಾವ್ ಬೆಳೆ
ಹೌದು, ಈಗ ಯಾರು ಬೆಳೆನ ನಾಶ ಮಾಡಕ್ ಬಂದ್ರಂದಲ್ಲ, ಹೋಗಿ ಎಲ್ಲರೂ ಸೇರ್ಕೊಂಡು ಇದ್ ಮಾಡ್ಬೇಕು.
ಆ ಟೈಮಲ್ಲಿ ನಾವ್ ಅಲ್ಲಿ ಇರ್ಲಿಲ್ಲ, ಅದಕ್ಕೆ ಹಂಗಾಗಿದೆ.
ಈಗ ನಿಮ್ಮ ಹೊಲ ನಾವ್ ಯಾರು ಡಿಸ್ಟರ್ಬ್ ಮಾಡ್ತಾರೆ, ನೀವೆಲ್ಲ ಸೇರ್ಕೊಂಡು ಅಲ್ಲಿ ಸಪೋರ್ಟ್ ಮಾಡಕ್ ಒಬ್ರಿಗೆ. ಅವ್ರ ಹೊಲ ತಾನೇ ಬಿಡು, ನಮ್ದೇನು ಹಂಗ್ ಚೆನ್ನಾಗೈತೆ ಅನ್ಕೊಳ್ಬಾರ್ದು. ಎಲ್ಲ ಒಗ್ಗಟ್ಟಾಗಿರ್ಬೇಕಷ್ಟೇ.
ಅಷ್ಟೇ. ಎಲ್ಲಾರ್ಗು ಒಳ್ಳೇದಾಗ್ಲಿ. Thank you. ಆರಾಮಾಗಿ ಧೈರ್ಯವಾಗಿರ್ರಿ. ಯಾರು ಓದ್ತಿದ್ದ?
ಇವ್ರಿಗೆ ಗೊತ್ತೇ ಇರಲಿಲ್ಲ.
ನಾನು ಇದೇನೇ, ಧೈರ್ಯವಾಗಿರ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾ, ಓಕೆ.
ಆಯ್ತು.